ನಿಧನ ವಾರ್ತೆ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಬಟ್ಲಹಳ್ಳಿ ಗ್ರಾಮದ ಮಾರುತಿ ಟ್ರೇಡರ್ಸ್ ಮಾಲೀಕರಾದ ಬಿ ಸಿ ಶಿವಾರೆಡ್ಡಿರವರ ಧರ್ಮಪತ್ನಿ ಐವತ್ತೆಂಟು ವರ್ಷ ವಯಸ್ಸುಳ್ಳ ಜಯಲಕ್ಷ್ಮೀರವರು ಶ್ರೀ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ನಿಧನರಾಗಿದ್ದಾರೆ. ಮೃತರು ಪತಿ ಬಿ ಸಿ ಶಿವಾರೆಡ್ಡಿ, ಇಬ್ಬರು ಹೆಣ್ಣು ಮಕ್ಕಳು, ಗಂಡು ಮಗನನ್ನು, ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಮೃತರು ಮಾಜಿ ಸಚಿವ ಕೆ ಎಂ ಕೃಷ್ಣಾರೆಡ್ಡಿರವರ ಬಂಧುವಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಮೃತರ ಪಾರ್ಥಿವ ಶರೀರ ಮಂಗಳವಾರ ಬಟ್ಲಹಳ್ಳಿ ಗ್ರಾಮದಲ್ಲಿ ಮೃತರ ನಿವಾಸದಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದು, ಮಗಳು ಅಮೆರಿಕದಲ್ಲಿರುವುದರಿಂದ ಮೃತರ ದಫನ್ ಕಾರ್ಯಕ್ರಮ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜರುಗಿಸಲಾಗುವುದೆಂದು ಮೃತರ ಕುಟುಂಬ ವರ್ಗದವರಿಂದ ತಿಳಿದು ಬಂದಿದೆ.